ಅಣ್ಣ ನಮಸ್ಕಾರ ಕಣಣ್ಣ, ನಮಸ್ಕಾರ ಅಣ್ಣ. ಏಯ್, ಯಾರು ನೀನ? ಯಾರು ನೀನ?
ತಿತಣ, ಇವನ್ನ ಎಕ್ಕೋಗಿ ಅವಳ ಮನೆಗೆ ಬಿತ್ತ ಬಿತ್ತ ಬಾ. ನನ್ನ ಮಾತು ಕೇಳು ತಿತಣ, ಎಕ್ಕೋಗಿ ಬಿತ್ತ ಬಿತ್ ಬಾ.
ಯಾವ ನಿನಗೇನು ಮಾಡೋಕ್ಕೇನು ಕೆಲಸ ಇಲ್ಲನಯ್ಯ?
ಓಹೋ, ಬರಬೇಕು ಬರಬೇಕು ನಮ್ಮ ಹಳ್ಳಿ ದೇವರು. ಅಯ್ಯ ಮೋದ್ಗ ನನ್ನ ಮಗನೇ, ಲೇ ಮೋದ್ಗಾರ, ನನ್ನ ಮಕ್ಕಳಿಗ ಮೋಸ ಮಾಡಿ ತಾಳಿ ಕಟ್ಬಿಟ್ಟಿದ್ಯಲ್ಲೋ.
ನಾನ್ಯಾಕೆ ನಿನ್ನ ಮಗಳಿಗೆ ಮೋಸ ಮಾಡಿ ತಾಳಿ ಕಟ್ಟಲೆ? ನಿನ್ನ ಮಗಳು ಒಪ್ಪಿಗೆ ತಗೊಂಡೆ ನಾನು ತಾಳಿ ಕಟ್ಟಿರೋದು, ಆಯ್ತಾ? ಕುಡಿದ್ಬಿಟ್ಟು ಇಲ್ಲಿ ಬಂದು ಗಲಾಟೆ ಮಾಡೋದು ಲಾಯಕ್ಕಿಲ್ಲ. ಬರಬೇಡ ಅಂತ ಹೇಳಿಲ್ಲ ನಿಂಗೆ? ಇಲ್ಲಿಗೆ ಯಾಕೆ ಬಂದಿದ್ಯಾ?
ಏ ಒಳ್ಳೆ ಹೋಗ ಹೋಗ ನೀನು, ಹೋಗ ಹೋಗ, ಮೂರು ಕಾಸಿಗೆ ಬೇಡ ನೀನು, ಹೋಗಲೇ.
ಬೀತವೆ, ನೀನೇನ ನನ್ನ ಹಳೆನ ಬೈಡಿ ಅಂದ್ರೆ ಬೀತವೆ. ಏತುಳ್ನಿಕ ಅವನ್ ಚುಚ್ಚಿ ಕೇಳೋಣ ಒಯ್ರಂದೆ ಅವಳು ಕಾಳಕಿರೋದು ನಿನ್ನ ಮಾತು ತಿಲ್ಲಲೇ.
ಏಯ್ ಮೋಸ ಬಾಯ, ಮೋಸ ಬಾಯ.
ರಾಮು, ನೀನು ಮಾತಾಡಬೇಡ, ಬಾಯಿಲಿ. ಸುಮ್ಮನೆ ಇರು ಕಾರುಣ್ಯ. ಎಲ್ಲದಕ್ಕೂ ಒಂದು ಅಂತ್ಯ ಕಾಣಿಸ್ಬೇಕು. ಯಾವಾಗಲೂ ಏನು ಈ ತಲೆನೋವು?
ಏನು ಮಾಡ್ತೀಯ? ಏನು ಮಾಡ್ತೀಯ? ನಿಂಗೆ ಏನಾದದೆ? ಏನಾದದ ಹೇಳ, ಏನಾದ ನಿಂಗೆ ಹೇಳ, ಏನಾದದೆ?
ನೋಡಯ್ಯ, ಹುಫ್ ಅಂತ ಊಬಿದ್ರೆ ನೀನು ಹೋಗಿ ನಿಮ್ಮ ಮನೆ ಹತ್ರ ಬಿದ್ದಿರ್ತೀಯ. ಅದೆಲ್ಲ ಬೇಡ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಮನೆಗೆ ಹೋಗು. ಕುಡ್ದಿದ್ಯಾ? ತಿನ್ನಂಗಿದ್ರೆ ಒಂಚೂರು ತಿನ್ಬಿಟ್ಟು ಬೆಡ್ಶೀಟ್ ಹಚ್ಕೊಂಡು ಮಲ್ಕೋ. ಹಿಂಗೆ ಬೇರೆಯವ್ರ ಮನೆ ಹತ್ರ ಬಂದು ಗಲಾಟೆ ಮಾಡೋದು ತಪ್ಪು.
ಇದ್ಯಾದ ಬೇರೆಯವ್ರ ಮನೆ? ಇದು ನಂದು ಮನೆ, ನಂದು ಮನೆಲೇ.
ಓ, ನಿಮ್ಮ ಅಪ್ಪನ ಚಂಪಾನೆ ಮಾಡಿ ನಿಂತ ತೊತ್ತವನೆ ಇವಂದು ಮನೆ.
ಇದೇನು ಬಾಬಾ?
ಹ್ಞೂ, ಇದ್ದಿದ್ದೆ ಬಿಡು ಮಲೇಶಿ.
ಯಾವ್ದು ನಿಂದ? ನಿಂದವ್ರ? ನಿಂದು ಯಾವ್ರ?
ಕುಡ್ದ್ಬಿಟ್ಟು ಬಂದು ಏನು ನಿಂದು ಗಾಂಚಲೆ? ನಡಿ ನಡಿ ಮನೆಗೆ ನಡಿ, ನಡಿಯ ಮನೆಕ.
ಏಯ್, ನಾನೇನು ಮನೆಗೆ ಹೋಗು ಅಂತ ಹೇಳಾಗ ನೀನು ಯಾವನ? ನೀನು ಯಾವನ?
ಯೋ ನಡಿಯ ಅಂದ್ರೆ ನಡಿಬೇಕು ಸುಮ್ಮನೆ. ಮುಗೀತು ಬಿಡು. ಈ ನನ್ನ ಮಗನ ಕುಡ್ಕೊಂಬಂದು ಅದೇನೋ ಶಾಸ್ತ್ರ ಹೇಳ್ತಾರಲ್ಲ ಕುಡಿಯೋನೂರಕ್ಕ, ಹಂಗಾಯ್ತು. ಏನೋ ಪೆದ್ದಿನ ನೈಟ್ ಮಾಡಿ 1-2 ಲಕ್ಷನ 1 ಲಕ್ಷನ ಕಿತ್ಕೊಳ್ಳೋಣ ಅಂತ ನಾನು ಅನ್ಕೊಂಬಂದ್ರೆ ಇವನು ಬಂದು ಎಲ್ಲ ಹಾಳು ಮಾಡ್ಬಿಟ್ಟ. ಇವನು ಬಾಸ್ಕುಲ.
ಯೋ, ನಿನ್ನಂತವ್ರು ನಾವು ಎಷ್ಟು ಜನ ನೋಡಿಲ್ಲ. ಆ ನೀವು ಸೊಳ್ಳೆಗಳು ತಿಗಣಿಗಳು ಇದ್ದಂಗೆ ನಮ್ಕ ಅಲ್ಲೇ ಒಸ್ಕಾಕ್ಬಿಡ್ತೀವಿ ನಾವು. ನಡಿಯಯ್ಯ ಮನೆಕ. ಒಳ್ಳೆ ಮಾತು ಹೇಳ್ತಾ ಇದ್ದೀನಿ, ನಡಿ ಮನೆಕ. ಏಯ್, ನೀನು ಯಾವನ? ನೀನು ಯಾವನ ನಂಗೆ ಹೇಳಾಗ? ನೀನು ಯಾವನ? ಮಲೇಷ್ಯಾ ಜಾಸ್ತಿ ಆಗ್ಬಿಡ್ತಂಗಲ್ಲೇ.
ಇವಾಗ ತಲೆ ಮೇಲೆ ಒಂದು ಹಾಕಿದ್ರೆ ಕುಡ್ದಿರೋದೆಲ್ಲ ಇಳ್ದೋಗ್ಬಿಡ್ತದೆ.
ಆಗ ನೋಡೋಣ, ಆಗ ನೋಡೋಣ, ಮುಟ್ಟು ನೋಡೋಣ ನನ್ನನ್ನು. ಯೋ, ಏನು ಅನ್ಕೊಂಡಿದ್ಯಾ?
ಮಲ್ಲೇಶಿ, ಕಳ್ಸನ್ ಸುಮ್ಮನೆ ಮನೆಕ. ಮವ, ರಘು ಮವ, ನೀನು ಹೋಗುವ.
ಏ ದೊಡ್ಡ ಮನುಷ್ಯ, ನೀನು ನನ್ನ ಮಾತಾಡಬೇಡ, ನನ್ನನ್ನು ಮಾತಾಡಬೇಡ. ನನ್ನ ಮಗಳನ್ನ ದೂರ ಮಾಡ್ದ ನೀನು. ನೀನು ನನ್ನ ಕೂಡ ಮಾತಾಡಬೇಡ ನೀನು. ನೀನು ಮಾಟ ಮಂತ್ರ ಮಾಡೋನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಮಂತ್ರವಾದಿ ನೀನು. ನಿನಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡೋಕೆ ನಂಗೆ ಇಷ್ಟ ಇಲ್ಲ. ನೀನು ಮಾಟ ಮಂತ್ರ ಮಾಡ್ತೀಯ, ನೀನು ಸರಿಯಿಲ್ಲ ನೀನು.
ಮಾಡ ಮಂತ್ರ ಮಾಡವನ್ ನೀನು.
ಹ್ಞೂ, ಅವನ ಜೊತೆಗೆ ಹತ್ಕೊಂಡು ಅವಳು ಮಾತಾ ಮಂತ್ರ ಮಾತಾಡಬ್ರು. ಹ್ಞೂ, ನೀನೇನ್ ದಿದಿಲ್ ಬಿಡ್ಬೇಡ. ಮಾತಾ ಮಂತ್ರ ಮಾರಿ ಇವನ್ನ ಮೇಲಕ್ಕೆ ತೆಚ್ಚಬಿಡಿ. ಗೋರೆ ಕತ್ತಲಾಪುರ ಅವನು ಪೋತಾನ.
ಮವ ಬಿಟ್ರೆ ರಾತ್ರೆಲ್ಲ ಮಾತಾಡ್ತಾನೆ ಎತ್ತ.
ಊನಪ್ಪ, ರಾತ್ರೆಲ್ಲ ಮಾತಾಡ್ತಾನೆ. ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ. ನಡಿ ಮಾವ, ನಡಿ ಮಾವ. ಏಯ್ ಬಿಡೋಣ ಬಿಡೋಣ. ಏಯ್ ಬರ, ನಿಮ್ಮ ಮನೆಗೆ ಕರ್ಕೊಂಡೋಗ್ತೀರ? ಇನ್ನು ಯಾವ ನೀವು ಕೆಲ್ಸಕ್ಕೆ ಬರ್ದು ನನ್ನ ಮಗನುನಾ? ಇವನಪ್ಪ ಸ್ಕೂಲ. ಏ ಬಿಡೋಣ.
ಮಲ್ಲೇಶಿ, ಅವ್ರ ಮನೆಗೆ ಗೊತ್ತಾ?
ಏ ನಾನು ಕರ್ಕೊಂಡೋಗ್ತೀನಿ ಬಿಡ. ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ, ಜೈ ಜೈ ಬಾಹುಬಲಿ, ಜೈ ಜೈ ಬಾಹುಬಲಿ, ಜೈ ಜೈ ಆಂಜನೇಯ, ಜೈ ಜೈ.
ಅತ್ತೆ, ನೀನೇನು ಬೇಜಾರು ಮಾಡ್ಕೊಂಬೇಡ ಆಯಿತಾ? ಏನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದಿವಸ ಆಮೇಲೆ ಸರಿ ಹೋಗ್ತಾನೆ ಬಿಟ್ಟು ನಮ್ಮ ಮನೆ ಕಡೆ ಬರಲ್ಲ.
ಅಯ್ಯೋ, ಅವನ್ ಬೈಕ ಮೊನ್ನಾಕ ಅಪ್ಪ, ನನ್ನ ಮಗುನ ಒರಿ ಒರಿ ಇಕ್ಕುತ್ತಾನೆ. ಅವಳು ಏನನ ಮಾರ ಅನ್ನೋದು ಏನು ಆಲೋಚನೆ ಮಾತಲ್ಲ. ಹ್ಮ್, ಅವನ್ ಕೈಯಾಗ ಏತಿರ್ತೀಕರ ಹಂಗೆ ಇಟ್ಟೇನೆ ನೀನು.
ಅಮ್ಮ, ಸುಮ್ಮನೆ ಇರಬೇಕು. ಕೋಪದಲ್ಲಿ ಮೂಗು ಕೊಯ್ಕೊಂಡ್ರೆ ಮತ್ತೆ ಬರಲ್ಲ. ಸುಮ್ಮನೆ ಇರ್ಬೇಕು ನೀನು. ಏನಾದರೂ ಪ್ರಾಬ್ಲಮ್ ಆದರೆ ನೋವು ತಿನ್ನೋದು ನೀನೇ, ನಾವಲ್ಲ.
ಏನನ ಅಲ್ಲಿ ಬಿಡು ತತ್ತಲ್ಲಿ.
ಅದನ್ನು ಬರೀ ತುಟಿ ಮೇಲೆ ಹೇಳ್ತಾ ಇದೀವಿ ಹೊರತು ಮನ್ಸು ಮೇಲಿಂದ ಹೇಳಲ್ಲ. ಅಷ್ಟೆಲ್ಲ ಮಾಡೋರು ನಿನ್ನ ಮನ್ಸು ಹೆಂಗೆ ಅಂತ ನಮ್ಗೆ ಗೊತ್ತಾಗಲ್ಲ, ನಮಗೆ ತಿಳ್ಕೊಳಕ್ಕಾಗಲ್ಲ. ಗಂಡನ ಯಾರು ಬಿಟ್ಕೊಡಲ್ಲಮ್ಮ.
ಏ, ಇಂಥ ದನ್ನ ಇದ್ರೆ ಎತ್ತು ಓಡೆ ಎತ್ತು.
ಅತ್ತೆ, ಸ್ವಲ್ಪ ದಿನ ಸರಿ ಹೋಗ್ತೇನೆ, ಸುಮ್ಮನೆ ಇರುತ್ತೆ. ಬಾ ಕರುಣೆ, ಊಟ ಮಾಡ್ಕೊಂಡು ಅತ್ತೆ ಊಟ ತರೋಣ. ಹ್ಞೂ ಸರಿ ನಡಿ ರಾಮು.
ಲೇ, ನೀವೇ ಆತಡ ಇಲ್ಲಿದ್ದೀರಾ? ಓರ ನಿಮ್ಮ ಮನೆಕ ನೀವು?
ಅಮ್ಮ, ಒಂದೇ ಒಂದು ಅವಕಾಶ ಕೊಡಮ್ಮ. ತಪ್ಪು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿದ್ದೀನಿ. ಇದೊಂದೇ ಒಂದು ಸರಿ ಅವಕಾಶ ಕೊಡಮ್ಮ.
ಈ ಮಾತು ಹೋಯಿ ತಾತನ ಹತ್ರ ತೇಳು, ತಾತನ ಕಾಳಕ್ಕೆ ಬಿತ್ತು ತೇಳು. ನನ್ನನ್ನು ತೇಲರಪ್ಪ, ನನ್ನನ್ನೇನು ತೇಲರ ನೀನು. ಯಾಕಂದ್ರೆ ಈ ಮನೆ ಜಮೀನು ಎಲ್ಲ ನಿಮ್ಮ ತಾತನ ಒಡದ್ದಾಡನು, ನಾನಲ್ಲ. ಹೋಯ್ ತೇಲಗು ಬಂದಾಡಂದೆ. ಹ್ಞೂ, ತಾತನ ಹೇಳಿದ ಹುಡುಗಿ ನಮ್ಮ ಮಡುವೆ ಇದ್ದಿದ್ರೆ ನಿಂಗೆ ದುಡ್ಡು ತಿತ್ತತು, ಆಸ್ತಿ ತಿತ್ತತು, ಮನೆ ತಿತ್ತತು, ಇದೆಲ್ಲ ಬೇಕಂತ ಇವಳೋರು ಹಿಂಗುತ್ತಿ ನಮ್ಮ ಮಂದೆ ನಂಗೆ ತುತನವಳೆ ಯಾಕಲೆ ತುಪ್ಪನಾತೀಯ?
ಅಯ್ಯೋ ಹೋಗ್ರಿ, ನಿಮ್ಮ ಮಕ್ಕಳು ಮುಚ್ಚುವಾಗ. ನಮ್ಮ ಟೌನಾಗ ನಾವು ಇದೆಲ್ಲ ನೋಡಿಲ್ಲಮ್ಮ, ಇದೆಲ್ಲ ನೋಡಿಲ್ಲ. ಏನಿದು ಹಣೆ ಬರ ನಂಕ.
ಅದಕ್ಕೆ ಓದು ಮನೆ ತೋದು.
ಇಲ್ಲ ಇಲ್ಲ, ನಾನು ಈ ಮನೆಗೆ ಇರ್ತೀನಿ.
ಒಳ ತೋಯಿ ನಾ ಬಾಕಾಕಂತೀನಿ.
ಇವಾಗ ನಿನ್ ಕಾಸು ಕೊಡಲ್ಲ.
ಬೆಳಗ್ಗೆ ಬಿತ್ತಿರ್ ಬರ್ತದೆ ತುತನ್ ತಾತು ಮೇಲಿಂದ ಉದ್ದಿತಾವ ತಾತದು. ಓಹೋ, ಯಾವಾಗ ತೂತು ಬಿತ್ತು ಬಿತ್ತಿದ್ವ ನೀನು ನಿನ್ ಗನ್ನು? ಇಂದಮ್ಮ ಇತ್ತಮ್ಮ ನಾನು ಕೇಳ್ದಾಗ ತೋರಮ್ಮ ಅಂತ. ಹ್ಮ್, ಕಾತುಲಂತೆ ಕಾತುಲು, ಕಾತುಲು ಇಲ್ಲ ಎಂತದ್ದು ಇಲ್ಲ.
ಹೋಗತ್ತ ಬಾಕ್ಲ ಹಾಕೊಂಡೆ ಬಿಟ್ಟು ಎಲ್ಕೋತಾ ಇದೆಯಾ? ನಿಂತ್ಕೋ. ಇವಾಗ ನಾವು ಬ್ಯಾಂಕಾಕ್ ಹೋಗೋದು ಯಾವಾಗ?
ಒಟ್ನಾಗೆ ನನಗೆ ಬರ್ತಾ ಇರೋ ಕೋಪಕ್ಕೆ ನೀನು ಇಟ್ಕೊಂಡು ಚಚ್ಚಬೇಕು ಅನಿಸ್ತೈತೆ. ಇವಾಗಿರೋ ಬಾತಿಗೆಲ್ಲ ಸಾಲದ? ಹಾಂ.
ಬ್ಯಾಂಕಾಕ್ ಅಂತೆ ಇವಳ್ಗ, ಥೈಲ್ಯಾಂಡ್ ಅಂತೆ.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ. ಬೇಕಿತ್ತಾ ಲೇ ಶರಣ್ಯ, ಬೇಕಿತ್ತಾ? ನಿಮ್ಮ ಅಮ್ಮನ್ನ ಬೆದರ್ಸ್ಕೊಂಡು ರಾಣಿ ರಾಣಿ ಥರ ಇದ್ದಲ್ಲೇ. ಹಾಂ, ಬೇಕಿತ್ತಾ ಇದೆಲ್ಲ ನಿಂಕ? ಅಯ್ಯೋ, ನಮ್ಮ ಅಮ್ಮನ ಹೇಳ್ತಾ ಇದ್ಲು, ಶಾನ್ಭೋಗ್ರ ಕುಟುಂಬ ಅಂತಂದ್ರೆ ಬಂಗಾರದಂಥ ಕುಟುಂಬ ಅಂತ. ಏನೋ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟವ್ರೆಲ್ಲ ಒಪ್ಕೊಂತಾರೆ, ಒಳಗೆ ಕರ್ಕೊಂತಾರೆ, ರಾಣಿ ಥರ ಇರೋಣ ಅಂತ ನಾನು ಅನ್ಕೊಂಡ್ರೆ ಕ್ಯಾರೆ ಮಾಡೋರೇ ಇಲ್ಲ. ಎಲ್ಲಾದರೂ ಆಳ್ಬಿಟ್ಕೊಂಡು ಹೋಗು.
ಏಯ್, ಮನೆಗೆ ಬರ್ತೀವ ಬರಲೇ?
ಬರಲ್ಲ ನಾನು.
ದೇವ್ರು ಒಳ್ಳೇದು ಮಾಡಲಿ, ಅಲ್ಲೇ ಇರು. ನಮ್ಮ ಚಿಕ್ಕಪ್ಪನ ಮಗನು ರಾಕೇಶ್ನು ದೆವ್ವಾಗಿ ಬಂದಿಲ್ಲೆಲ್ಲ ಓಡಾಡ್ತಾ ಇರ್ತಾನೆ, ನೀನು ಜೊತೆ ಕರ್ಕೊಂಡು ಹೋಗ್ತಾನೆ, ಅವನ ಜೊತೆಗೆ ಹೋಗು.
ಅಯ್ಯೋ ಇಲ್ಲ ಇಲ್ಲ, ಬರ್ತೀನಿ ಬರ್ತೀನಿ.
ಕಾಮು, ಊಟ ಎತ್ಕೊಂಬಾರೆ. ಎತ್ತೋದ್ರೆ ಇವರು ತಂದೆ ಮಗನು ಸೊಸೆ.
ಎಲ್ಲ ಸರಸ್ವತಿ ಮನೆ ಹತ್ರಕ್ಕೆ ಹೋಗಿರ್ಬೇಕು.
ಏನಂತ ಏನು ಮಾಡಿದ್ಯಾ?
ಅಯ್ಯೋ, ಹೋಟ್ಲಾಗಿನ ಸಾರು ಅನ್ನ ಮಿಕ್ಕಿತ್ತು ಅನ್ನೋನು, ಅದಕ್ಕೆ ಎತ್ಕೊಂಬಂದಿದ್ದೀನಿ. ಒಂದು 10-15 ವಡೆ, ಅನ್ನ, ಸಾರು.
ಸರಿ, ಅದೇ ಎತ್ಕೊಂಬ.
ಹೆಂಗೋ ಮಲ್ಕೊಳಕೊಳ್ಳೆ ಜಾಗ ಮಾಡ್ಕೊಂಬಿಟ್ಟವ್ರೆ ಇವರು. ಹಾಂ.
ಅಯ್ಯೋ, ಬದುಕೋ ಬಾಳೋದು ನೋಡಬೇಕು ಬಾಮ್ಮ. ಹ್ಞೂ, ವಯಸ್ಸಾಗಿದ್ದಾಗ ದುಡಿಬೇಕು. ವಯಸ್ಸಾಗಿದ್ದಾಗ ದುಡಿಲ್ಲ ಅಂತಂದರೆ ವಯಸ್ಸಾದ ಮೇಲೆ ಒಂದು ಲೋಟ ಕಾಫಿಗೂ ಪರದಾಡ್ಬೇಕಾಗ್ತದೆ. ಬಾ, ನಾವು ನಾಳೆಯಿಂದ ಹೋಗಿರುವ ಅಷ್ಟು ನಿಂತ್ಕೊಳ್ಳೋಣ ಬಾ. ಮೋ ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ, ಲೇ ಯಾಗ ಸಿಕ್ಕೋನೆ? ಏ ಬಿಡೋಣ, ಬಿಡು ಬಿಡೋಣ. ಯಾರ ಇಟ್ಕೊಂಡವ್ರು ನಿನ್ನ? ಏನೋ ಇದು? ಲೇ ಕಾಮ, ಮೋ ಕಾಮಾಕ್ಷಮ್ಮ, ನೋಡ, ನಮ್ಮ ಸರಸ್ವತಿಯವ್ರ ಮನೆ ಮುಂದೆ ಬಂದ್ಬಿಟ್ಟು ಏನು ಕುಡಿದ್ಬಿಟ್ಟು ಗಲಾಟೆ ಮಾಡ್ತಾವನೆ ಇವನು, ಎಲ್ಲಾರನ್ನೂ ಹೊಡಿತಾವನೆ. ನಾನು ಕೋಪ ಬಂದ್ರೆ ನಾನು ಜಂಚಾಗ್ತೀನಿ ಅಷ್ಟೇ, ಇನ್ನ ಕೈಯೋ ಕಾಲ ಮುಟ್ಬಿಡ್ತೀನಿ. ನಿಮ್ಮ ಮಕ ನೋಡ್ಕೊಂಡು ಸುಮ್ಮನೆ ಇರ್ತೀನಿ. ವಯಸ್ಸಾದ ಕಾಲದಾಗ ಯಾಕೆ ನಿಮ್ಮ ಮನ್ಸಿಗೆ ಬೇಜಾರು ಮಾಡಬೇಕು, ನಮ್ಮ ಅಪ್ಪನು ನಮ್ಮ ಅಮ್ಮನಿದ್ದಂಗೆ ನೀವು ಅಂತ ನಾನು ಕೋಲ್ ತಗೊಂಬಂದು ವಾಂಚಿದ್ದೀನಿ ಅಂದರೆ ಅಷ್ಟೇ ಇನ್ನ. ಏಯ್ ಯಾಕೋ, ಹಾಂ, ಯಾವಾಗಿಂದ ಕಲ್ತಿದ್ಯಾ ಕುಡಿಯೋದು? ಏಯ್ ಯಾರ ನೀನ? ಯಾರ ನೀನ? ಯಾರ ನೀನ? ಎದ್ರೆ ಹೆಂಗಿರ್ಬೇಕಾ, ಮೂತಿಗೆ ಒತ್ತು ಬಿಡ್ತೀನಿ ನೋಡ್ಕ ನನ್ನ ಮಗನೇ. ಏನು ನಿಂದು ಗಾಂಚಲಿ?
ಯಾಕೋ ರಘು ಹಿಂಗೆಲ್ಲ ಮಾಡ್ತಾ ಇದೀಯಾ? ಹಾಂ.
ನಾವಷ್ಟೇ ಕೈಯೋ ಕಾಲ ತಿರುಗ್ಬಿಡ್ತೀರಿ. ಇನ್ನೊಂದ್ಸತಿ ಏನಾನ ಬಂದ್ರೆ ಬಾಮ ಹೋಗೋಣ. ಕುಡ್ದ್ಬಿಟ್ಟು ಹಿಂಗೆ ಬಂದು ಗಲಾಟೆ ಮಾಡೋದು ತಪ್ಪು ಕಾಮಾಕ್ಷಮ್ಮ, ನಾನು ಹೇಳ್ತಾ ಇದ್ದೀನಿ ನೋಡುವ.
ಇಲ್ಲ ಹೋಗ ಶಿಕೋನೆ.
ಯಾಕೋ ಯಾಕೋ ನಮ್ಮ ಮಾನ ಮರ್ಯಾದೆ ತೆಗಿತಾ ಇದೀಯಾ? ಏಯ್ ಏಯ್ ಮಾದಾಗು ಮಾದಾಗುದು. ಯಾರು ನೀನ? ಯಾರು ನೀನ? ಕರ್ಕೊಂಡೋಗಿ ಒಂದು ಬಿಂದಿಗೆ ತಣ್ಣೀರು ಹಾಕೋಗಿ ಹೇಳ್ತೀನಿ.
ಅಯ್ಯೋ, ಚಳಿ ಬೇರೆ ಮುಂಜು ಬೀಳ್ತದೆ, ಸುಮ್ಮನೆ ಇರಪ್ಪ. ಏ ನಡಿಯಾ ನಡಿಯ.
ನೋಡ್ತಾನೆ ಚೇರ್ ಮೇಲೆ ಹಾಕೋನೆ ಕಾಲುಗಳು.
ಲೇ ರೂಮಾಗ ಮಲ್ಕ ನಡಿಯ ರಘು. ಯಾಕೋ ರಘು?
ನನಗೆ ಭೂಮಿನೇ ಹಾಸಿಗೆ, ಆಕಾಶನೇ ಹೊದಿಕೆ. ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಮಲ್ಕೊಂತೀನಿ. ಹ್ಞೂ ಕಾರುಣ್ಯ, ಕಾರುಣ್ಯ, ಬಾಮೇಲೆ ಬಾಳೆ.
ಅವಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ ನೀನು, ನೋಡಿ ಎಂಥ ಕೆಲಸ ಆಗೋಯ್ತು.
ಏನಂತ ಕೆಲಸ ಆಗುತ್ತೆ? ಇವನ್ಗೇನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲೇನೆ? ಅವ್ರು ಆವತ್ತಿನಿಂದ ಹೆಸ್ರಿಕೊಂಡಿರೋರು ಆಯಿತಾ, ಅವರಿಬ್ರಿಗೂ ಮದುವೆ ಮಾಡಬೇಕು ಅಂತ. ಅದ್ರಾಗೂ ಎಲ್ಲರಿಗೂ ತಿಳಿದು ಓದು ಜನ್ಮದಾಗ ಎಂಟ್ರಾಮನು ಕಲಾವತಿ ಅಂತ.
ಆವಾಗೂ ಗಂಡ ಹೆಂಡತಿ ಆಗಿದ್ರು, ಇವಾಗೂ ಗಂಡ ಹೆಂಡತಿ ಆಗಿರಲಿ ಅಂತ ಅವ್ರು ಮದುವೆ ಮಾಡಿರೋದು. ಇವನ್ಗೇನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ. ನೋಡು ಕಾಮು, ನೀನೇನಾದರೂ ಹೇಳು, ಸಾಹುಕಾರರು ಏನೇ ಮಾಡಿದ್ರು ಜನಗಳಿಗೆ ತಪ್ಪು ಕಾಣಿಸಲ್ಲ. ನಮ್ಮಂಥ ಬಡವರು ಏನು ಮಾಡಿದ್ರು ತಪ್ಪು ಕಾಣಿಸ್ತದೆ, ಆಯಿತಾ? ಅವರು ಇವನ್ನ ಒಂದು ಮಾತು ಕೇಳ್ದಿರ ಅವ್ರಿಗೆ ಮದುವೆ ಮಾಡಿರೋದು ತಪ್ಪು.
ಅಯ್ಯೋ, ಯಾರಿಗೂ ತಿಳಿದಪ್ಪ ಅವ್ರ ಮದುವೆ ಆಗಿರೋದು, ದೇವರಣೆಗೂ ಯಾರಿಗೂ ತಿಳಿದು ಆಮೇಲೆ ತಿಳಿದಿರೋದು.
ಕಾಳು ಕಾರುಣ್ಯ, ಕಾಳು ಕಾರುಣ್ಯ, ಕಾರುಣ್ಯ.
ಹೋಗತ್ತೆ, ನಿದ್ದೆನೇ ಹೋಗ್ಬಿಟ್ಟ. ಆ ಹುಡುಗಿ ಇಲ್ಲಪ್ಪ ಕೈಲಾಶು?
ಬರ್ತಾಳೆ ಅಜ್ಜಿ.
ಏ ಬಾರೆ ಅಮ್ಮ, ಊಟ ಮಾಡಿ ಬಾರೆ. ಏನು ಮಾಡಿದ್ದೀರಾ ಅಜ್ಜಿ? ಚಪಾತಿ, ಚಪಾತಿ ಪಲ್ಯ ಏನು ಮಾಡಿದ್ದೀರಾ?
ಅಜ್ಜಿ, ನಮ್ಮ ಅಪ್ಪನ ಇಲ್ಲೇ ಮಲ್ಕೊಂಬಿಟ್ಟ, ಎಬ್ಬರ್ಸಜ್ಜಿ. ಬೇಡ ಬೇಡ, ಎದ್ದು ಇನ್ನು ಬಲವಂತವಾಗಿ ಊಟ ಮಾಡಿಸಿದ್ರೆ ಅವನಿಗೆ ವಾಂತಿ ಗಿಂತಿ ಮಾಡ್ಕೊಂಡವನು. ಒಂದು ಬೆಡ್ಶೀಟ್ ತಂದು ಹಾಕ್ಬಿಡಿ ಇವನ ಮೇಲೆ, ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಮಾತಾಡೋಣ.
ಚಪಾತಿ ಏನು ಮಾಡಿಲ್ಲಮ್ಮ, ನಮ್ಮ ಮೈದ್ನು ಹೋಟ್ಲಿಕ್ಕೆ ಅವನಿಲ್ಲೇ ಅಲ್ಲಿ ಗೇಟ್ ಹತ್ರ. ಆ ಹೋಟ್ಲಾಗ ಅನ್ನನೂ ಸಾಂಬಾರು ಒಂದು ಅಷ್ಟು ವಡೆ ಮಿಕ್ಕಿತ್ತು, ಅದನ್ನೇ ಎತ್ಕೊಂಬಂದಿದ್ದೀನಿ. ಸಾಂಬಾರು ಚೆನ್ನಾಗದೆ ಬಾ, ಬಿಸಿ ಮಾಡಿದ್ದೀನಿ ತಿನ್ನಿ ಅಂತೆ. ಅಯ್ಯೋ ಬೇಡ ಅಜ್ಜಿ, ನಂಗೆ ಹೋಟ್ಲು ಊಟ ಅಂದರೆ ಆಗಲ್ಲ, ಅದಕ್ಕೆ ಅಷ್ಟು ಇದು ಸೋಡಾ ಎಲ್ಲ ಜಾಸ್ತಿ ಆಗಿರ್ತಾರೆ, ವಾಂತಿ ಬರ್ತೈತೆ ಅಜ್ಜಿ.
ಇದೇನು ಸಿಟಿ ಹೋಟ್ಲಲ್ಲ ಬಾಮ್ಮ, ಹಳ್ಳಿ ಹೋಟ್ಲು. ಏನು ದಿನಕ್ಕೆ ಅಮ್ಮಮ್ಮ ಅಂದರೆ ಬಂದರೆ ಒಂದು 25, 35, 30 ಜನ ಬರ್ತಾರೆ ಅಷ್ಟೇ. ನಾವು ಸೋಡಾ ಗಿಡ ಏನೂ ಹಾಕಲ್ಲ, ಸೊಸೈಟಿ ಅಕ್ಕಿ ಹಾಕಿ ನೀಟಾಗಿ ಅನ್ನ ಮಾಡಿ ಸಾಂಬಾರು ಮಾಡ್ತಾನೆ.
ನನಗೆ ರೇಷನ್ ಅಕ್ಕಿ ತಿಂದು ರೂಢಿ ಇಲ್ಲ, ನನಗೆ ಇದು ಮಸೂರಿ ಅಕ್ಕಿ ತಿಂದೇ ರೂಢಿ.
ನಾವು ಮೊಸರು ಅಕ್ಕಿ ಎಲ್ಲ ತಿನ್ನಲ್ಲಮ್ಮ, ನಮಗೆ ಮೊಸರು ಅಕ್ಕಿ ಆಗಲ್ಲ, ನಾವು ತಿನ್ನೋದೇ ಇಲ್ಲ. ನಾವು ಯಾವಾಗಲೂ ರೇಷನ್ ಅಕ್ಕಿನೇ ತಿನ್ನೋದು.
ಕೈಲಾಶ್, ಹೋಗಿ ಅಂಗಡಿಯಲ್ಲಿ ಮೊಸರು ಅಕ್ಕಿ ತಗೊಂಬೋಗ್ರಿ. ಅಯ್ಯೋ, ನಮ್ಮೂರಾಗ ಯಾರು ಮೊಸರು ಅಕ್ಕಿ ಮಾರಲ್ಲಮ್ಮ, ಒಂದೇ ಒಂದು ಅಂಗಡಿ ಅದಷ್ಟೇ, ಅದು ಪಂಡಿತರ ಅಂಗಡಿ. ಪೇಟೆಗೆ ಹೋಗಿ ತಗೊಂಬರ್ಬೇಕು. ಅಜ್ಜಿ ನನಗೆ ಸಾಂಬಾರು ಮಾಡ್ಕೊಡಿ ಅಜ್ಜಿ, ಸಾಂಬಾರಲ್ಲಿ ನಾನು ತಿನ್ನೋಕ್ಕಾಗಲ್ಲ, ಅನ್ನ ಬೇಕಾದ್ರೆ ತಿಂತೀನಿ. ಅಯ್ಯೋ, ಇವಾಗ 9 ಗಂಟೆ ಆಗೋಗೋದಿನಿ, ಯಾವಾಗಮ್ಮ ಸಾಂಬಾರು ಮಾಡೋದು? ಬಾ, ಇರೋದನ್ನೇ ತಿನ್ ಬಾ.
ಬಾ ಚರಣ್ಯ, ಊಟ ಮಾಡೋಣ ಬಾ.
ಇಲ್ಲ, ನನಗೆ ಬೇಡ, ನಾನು ತಿನ್ನಲ್ಲ ಊಟ.
ಬಾ ಚರಣ್ಯ, ಹಂಗೆ ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಊಟ ಮಾಡಿ ಬಾ.
ಹ್ಞೂ, ನಂಗೆ ಬೇಕಾಗಿಲ್ಲ. ರೂಮ್ ಎಲ್ಲೈತೆ?
ರೂಮ್ ಅಲ್ಲೇ ನೀನು ಹಿಂದೆ ಕಡೆ ಇರೋದೇ ರೂಮು.
ನೀನು ಊಟ ಮಾಡ್ಕೊಂಬೋಗು, ನನಗೆ ಬೇಡ ಊಟ. ಚುತು ಚುತು, ಎಂಥ ನರ್ಕಕ್ಕೆ ಬಂದ್ಬಿಟ್ಟೆ ನಾನು. ಇವ್ ನನ್ನ ಮದುವೆ ಆದ ಜೀವನ ಚೆನ್ನಾಗಿರ್ತೈತೆ ಅನ್ಕೊಂಡ್ರೆ ನರಕ ಆಗೋಯ್ತಲ್ಲ. ಊಟ ಇಲ್ಲ, ಏನೂ ಇಲ್ಲ. ನಮ್ಮ ಅಮ್ಮನ ಹೇಳ್ದಂಗೆ ಕೇಳಿದ್ರೆ ಇವತ್ತು ನಾನು ರಾಣಿ ಥರ ಇರ್ತೈತೆ. ಏಹಾನ್, ಏಹಾನ್ ಪುಟ, ಏಹಾನು, ಬಂದೆ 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 ಬಂದೆ, ಕಳ್ಳ ಬಂದೆ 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 ಬಂದೆ. ಎಲ್ಲರೂ ಊಟ ಮಾಡಿ ಮಲಗಿದ್ರು, ನಿಂಕಿನ್ನ ಟೈಮ್ ಸಾಲದು ಸಾಲದು ಟೈಮು. ಬಂದೇ ಇರು ಬಂದೇ ಇರು, ರಾಗಿ ಸರಿ ಮಾಡ್ತಾ ಇದ್ದೀನಿ, ಬಂದೆ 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 ಬಂದೆ, ಕಳ್ಳ ಬಂದೆ, ಕಳ್ಳ ಕಳ್ಳ ಇವನು, ಕಳ್ಳ ಇವನು, ಅಲ್ಲೇ ಕುತ್ಕೊಂಡಿರ್ಬೇಕು, ಹೊಡಿತೀನಿ ಮುಂದಕ್ಕೆ ಬಂದ್ರೆ. ಇಲ್ಲಿ ಡೈನಿಂಗ್ ಟೇಬಲ್ ಎಲ್ಲ ಐತೆ, ತೆಗಿಲ್ತೈತೆ. ಮಜ್ಜಿ ನೋಡ್ದನಪ್ಪ ಬಂದ್ಲೇನು? ಫೋನ್ ಮಾಡಿ ಕಾಸು ಕೊಡೆ ಕಾಸು ಕೊಡೆ ಅಂತ ಕೇಳ್ತಾಳೆ. ನಾನೇನು ಕಾಸಿನ ಗಿಡನ ಹಾಕಿದ್ದೀನಿ? ಪ್ರತಿಯೊಂದಕ್ಕೂ ಕಾಸು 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 ಅಂತಾಳೆ. ಕಾಸು ಕೊಟ್ಟಿದ್ದಕ್ಕೆ ಕೋಪ ಮಾಡ್ಕೊಂಬಿಟ್ಟವಳೆ. ಏನ್ ನಗ್ತಾ ಇರೋದು?
ಏನದು ಶಬ್ದ? ಏನ್ ಮಾಡ್ತಾ ಇದೀಯ? ಬಾಲ್ ಕಚ್ತಾ ಇದೀಯಾ? ಯಾಕಮ್ಮ ವಿಹಾನು? ಗಂಜಿ ಮಾಡ್ತಾ ಇದ್ದೀನಿ ರಮ್ಮ. ಸರಿ, ರಾಗಿ ಸರಿ ಬೇಳೆ ಎಲ್ಲ ಹಾಕಿ, ಡ್ರೈ ಫ್ರೂಟ್ಸ್ ಹಾಕಿ ನನ್ನ ಮಗುಗೆ ನಿಮ್ಮ ಸಾವಿತ್ರಿ ದೊಡ್ಡಮ್ಮನು ಎಲ್ಲ ಮಾಡ್ಕೊಟ್ಟೈತಮ್ಮ, ತಿನ್ಲಿ ದಪ್ಪಗಾಗ್ಲಿ ಅಂತ. ಬಂದೆ ಇರು, ತತ್ತು ನೀರು. ಆಯ್ತು, ಮಾಡ್ತಾ ಇದ್ದೀನಿ. ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಇದ್ಯಾಕೆ ಇವನು ಹಿಂಗೆ ಮಾಡ್ತಾನಲ್ಲ? ಏನಾಯ್ತು ರಿಹಾನ್ ಪುಟ? ಏನಾಯ್ತು ನಿಂಕ? ಏನಾಯ್ತು? ಯಾಕೆ ಅಳ್ತಾ ಇರೋದು? ಇನ್ನೂ ತಂದಿಲ್ಲ ಅಮ್ಮ ಊಟ ಅಂತನಾ? ತಗೊಂಬಂದು ತಗೊಂಬಂದು, ಅಳ್ಬಾರ್ದು ಅಳ್ಬಾರ್ದು. ನನ್ನ ಮುದ್ದು ಕಂದಮ್ಮ, ಹೇಳ್ದ ಮತ್ತೆ ಕೇಳ್ತಾನಮ್ಮ ನನ್ನ ಮುದ್ದು ಕಂದ. ತಂದೆ ಇರು, ತಂದೆ ಇರು. ವಿಹಾನು ಪುಟ್ಟ, ಜಾಣ ಪುಟ್ಟ, ನಮ್ಮ ವಿಹಾನು ಜಾಣ ಜಾಣ. ಇವ್ನು ನೋಡ್ದ, ಇನ್ನ ನಿದ್ದೆನೆ ಮಾಡಿಲ್ಲ. ಗೀತಾ, ಆ ಸಾವಿತ್ರಕ್ಕ, ಇನ್ನ ಮಲ್ಕೊಂಡಿಲ್ಲ ನೀವು? ಇಲ್ಲಮ್ಮ. ಇವನ್ ಯಾಕೆ ಇನ್ನ ಮಲ್ಕೊಂಡಿಲ್ಲ? ಸರಿ ಮಾಡ್ತಾ ಇದ್ದೀನಕ್ಕ. ಅಮ್ಮ ಬಂದಿಲ್ಲ ಅಂತ ಹೇಳ್ತಾ ಇರೋದು ನೋಡಮ್ಮ. ನನ್ನ ಮುದ್ದು ಗಂದನು. ಅಕ್ಕ ಅಳ್ತಾ ಇರೋದು ನೀನು. ಯಾಕ, ಏನಾಯ್ತು ಅಕ್ಕ ಅನ್ನತ್ತು? ಓ, ಏನಮ್ಮ ದುಕ್ಸಿ ದುಕ್ಸಿ ಅಳ್ತಾವನೆ? ಎಷ್ಟು ಹೊತ್ತು ನಿಂಗ ಮಾಡ್ತಾ ಇದ್ದೆ ನೀನ್? ಸರಿ, ನಾ ಒಳ್ಳೆ ಹುಡುಗಿ ಹೇಳಿ ನೀನು. ಆಗೋಯ್ತಕ್ಕ, ಸಣ್ಣೂರಿನಾಗೆ ಇಕ್ಕಿದ್ದೀನಿ. ಒನ್ ಹೇಳ್ತಾರದ್ ನೀನು, ಒನ್ ಹೇಳ್ತಾರದು ನೀನು, ಒನ್ ಹೇಳ್ತಾರದು ನೀನು. ಅಳ್ಬಾರ್ದಮ್ಮ, ಅಮ್ಮ ಬಂದ್ಬಿಟ್ಟೈತೆ. ಅಳ್ಬಾರ್ದು, ಅಳ್ಬಾರ್ದು ನೀನು, ಅಳ್ಬಾರ್ದು ನೀನು. ಇದ್ಯಾಕೆ ಮಗು ಹಿಂಗೆ ಅಂತಾನೆ? ಹಾ ವಿಹಾನು, ಯಾಕಮ್ಮ, ಯಾಕೆ, ಏನಾಯ್ತು ಮೊನ್ನೆ ನಿಂಕ? ಹಾ, ಯಾಕೆ, ಏನಾಯ್ತು? ಹಾ ಗೀತಾ, ಏನಕ್ಕ, ಏನ್ ಕೊಟ್ಟಿದ್ದೆ ಮಗು ಕೈಲಿ? ನಾನು ಏನು ಕೊಟ್ಟಿಲ್ಲ, ಆಗ ಬಾಲಲ್ಲಿ ಇಕ್ಬಿಟ್ಟು ಬಂದೆ ನಾನು. ಯಾಕಕ್ಕ, ಯಾಕ ಮಗು ಒಂಥರ ಇದ್ ಮಾಡ್ತಾನಲ್ಲ? ಏನು ಇಲ್ಲಕ್ಕ, ನಾನು ಸುತ್ತಮುತ್ತ ನೋಡಿನ ಅವನ್ನ ಕೂರ್ಸ್ಬಿಟ್ಟು ಬಂದಿದ್ದು, ಏನಾದ್ರೂ ಬಾಯಿಗೆ ಹಾಕೊಂಡ್ಬಿಡ್ತಾನೆ ಅಂತ ಅಂದ್ಬಿಟ್ಟು. ಏನಿಲ್ಲ. ವಿಹಾನು, ಆಕ ಮಗ್ನೆ, ಏನತ್ತಮ್ಮ? ಚಿನಿ, ಇಲ್ಲಡ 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 ಮುದ್ಕಂದ. ಏನೂ ಇಲ್ಲ ಬಿಡಕ್ಕ, ಸರಿ ತರದ್ ಲೇಟ್ ಆಯ್ತಲ್ಲ, ಅದಕ್ಕೆ ಬಂದ್ಬಿಟ್ಟೆ, ಆಗೋಯ್ತು. ಅಲ್ಲ, ಏನಾದ್ರೂ ನುಂಗಿಂಗವನ ಅಂತ, ಏನಾದ್ರು ಕಸ ಕಟ್ಟೆ ಬಾಯಿಗೆ ಹಾಕೊಂಡ ಮಗು ಅಂತ. ಇಲ್ಲಕ್ಕ, ನಾನು ಹೇಳ್ತಾ ಇದ್ದೀನಲ್ಲ, ಸುತ್ತು ನೋಡ್ಬಿಟ್ಟೆ ನನ್ನ ಮಗು ನಾನು ಕೂರಿಸ್ಬಿಟ್ಟು ಬಂದಿದ್ವ. ಇಲ್ಲಮ್ಮ, ಏನೋ ನುಂಗ್ಬಿಟ್ಟವನೇ ಗೀತಾ, ನಂಗೆ ದಿಗ್ಲಾತೈತೆ. ಯಾಕೋ ಮಗು ಗೊರೆ ಗೊರೆ ಅಂತವನೆ?
ಮುಂದುವರಿಯುವುದು.